Hi friends, welcome to Sahana Kairuchi. ಇವತ್ತು ನೋಡ್ರಿಪ್ಪ, ನಾವು ಭಾಳ ಅಂದ್ರೆ ಭಾಳ ಒಳ್ಳೆ ರೆಸಿಪಿ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ, sweet ರೆಸಿಪಿ ರೀ. ಅದೇನಪ್ಪ ಅಂತಂದ್ರೆ badampuri ನೋಡ್ರಿ. badampuri ಅಂತಂದ್ರೆ ಯಾರಿಗೆಲ್ಲ ಇಷ್ಟ ಆಗಿರೋದಿದ್ರ ರೀ ಫ್ರೆಂಡ್ಸ್, ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂತ ಒಂದು ರೆಸಿಪಿ ನೋಡ್ರಿ ಇದು. ಭಾಳ ಈಸಿಯಾಗಿ ಮನೆಯಲ್ಲಿರೋ ಸಾಮಗ್ರಿಗಳಿಂದಾನೇ ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕಾನ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಇಲ್ಲಿ badampuri ನೋಡ್ರಿ ಎಷ್ಟು ಮಸ್ತಾಗಿ ರೆಡಿ ಆಗಿ ನೋಡ್ರಿ. ಕಲರ್ ನೋಡ್ರಿ, ಹಾಗೇನೆ ಭಾಳ ಮಸ್ತಾಗಿ ಸಾಫ್ಟಾಗಿ ಭಾಳ ಅಂದ್ರೆ ಭಾಳ ಮಸ್ತಾಗಿ ರೆಡಿ ಆಗ್ಯಾವ್ರಿ ಇವು. ಏಕ್ದಮ್ ಬೇಕ್ರಿ ಸ್ಟೈಲ್ ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ಅದಕ್ಕೋಸ್ಕರ ನಮ್ಮ ವಿಡಿಯೋನ ಒಂದು ಸ್ವಲ್ಪ ಸ್ಕಿಪ್ ಮಾಡಿದೆ ನೋಡ್ರಿ. ಹಾಗೇನೆ ಇನ್ನೂ ಎಲ್ಲ ಯಾರು ಲೈಕ್ ಕೊಟ್ಟಿಲ್ಲ ನಮ್ಮ ವಿಡಿಯೋಗೆ ಲೈಕ್ ಕೊಡ್ರಿ ಫ್ರೆಂಡ್ಸ್. ಈಗ badampuri ಮಾಡಾಕ್ ನೋಡ್ರಿ, ನಾನು ಮೊದಲಿಗೆ ಒಂದು ದೊಡ್ಡ ಕಪ್ಲಿಂತ್ರ ಒಂದು ಪೂರ್ತಿ ಕಪ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡೇನಿ ನೋಡ್ರಿ. ಇದು ಒಂದು 300 ಗ್ರಾಮ್ ಐತೆ ನೋಡ್ರಿ ಫ್ರೆಂಡ್ಸ್. ಇದನ್ನು ಜರಡಿಯಲ್ಲಿ ಹಾಕೊಂಡು ಮೊದಲಿಗೆ ಸಾನಿಸ್ಕೊಳ್ಳೋಣ್ರಿ. ಅಂದ್ರೆ ಏನಾದರೂ ಕಡ್ಡಿ ಏನಾದರೂ ಧೂಳಿದ್ರು ಕೂಡ ಹೋಗುತ್ತೆ ನೋಡ್ರಿ ಫ್ರೆಂಡ್ಸ್. ಈ ಥರ ಪೂರ್ತಿ ಚಲೋತ್ತಿಗೆ ಸಾನಿಸ್ಕೊಳ್ಳೋಣ್ರಿ. ಈಗ ಇದರೊಳಗೆ ಒಂದು ಚಿಟಿಗೆಯಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ನೋಡ್ರಿ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ತುಪ್ಪ ತೊಗೊಂಡೇನಿ ನೋಡ್ರಿ. ಇದನ್ನು ಹಾಕೊಳ್ಳೋಣ್ರಿ. ತುಪ್ಪ ಹಾಕೋದ್ರಿಂದ ಬಾದಾಮ್ ಪುರಿಯಲ್ಲಿ ಟೇಸ್ಟ್ ಚಲೋ ಬರುತ್ತೆ ನೋಡ್ರಿ, ಫ್ಲೇವರ್ ಚಲೋ ಬರುತ್ತೆ ರೀ. ಈಗ ರೀ ಇದನ್ನು ಈ ಥರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ತುಪ್ಪ ಮತ್ತು ಉಪ್ಪು ನೋಡ್ರಿ ಹಿಟ್ಟಿನ ಜೊತೆ ಮಿಕ್ಸ್ ಆಗ್ಬೇಕ್ರಿ. ಒಣದನ್ನ ಈ ಥರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಅಂದ್ರೆ ತುಪ್ಪ ಕರೆಕ್ಟಾಗಿ ಮಿಕ್ಸ್ ಆಗುತ್ತೆ ನೋಡ್ರಿ ಹಿಟ್ಟಿನ ಜೊತೆ. ಈಗ ಇದರಲ್ಲಿ ಒಂದು ಕಪ್ ಆಗುವಷ್ಟು ಹಾಲು ತೊಗೊಂಡೇನಿ ನೋಡ್ರಿ. ಇದನ್ನು ಹಾಕೊಳ್ಳೋಣ್ರಿ. ಒಂದು ಮೀಡಿಯಮ್ ಕಪ್ಲಿಂತ್ರ ಒಂದು ಕಪ್ ಆಗುವಷ್ಟು ಐತೆ ನೋಡ್ರಿ ಇದು. ಇದನ್ನು ಹಾಕೊಂಡು ಇದನ್ನು ಪೂರ್ತಿ ಈ ಥರ ನಾದ್ಕೊಳ್ಳೋಣ್ರಿ. ಹಾಲನ್ನ ನೋಡ್ರಿ ಒಮ್ಮಿಕ್ಲೆ ಹಾಕೊಳಕ್ಕೆ ಹೋಗ್ಬೇಡ್ರಿ. ಈ ಥರ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚಲೋತ್ನಾಗಿ ನಾದ್ಕೊಳ್ಳೋಣ್ರಿ. ಅಂದ್ರೆ ಪೂರ್ತಿ ಹಾಲಿನೊಳಗೆ ನಾದ್ಕೊಂಡ್ರೆ ಚಲೋ ರೀ, ಆದ್ರೆ ಒಂದು ಸ್ವಲ್ಪ ನೀರು ಕೂಡ ಹಾಕೊಂಡು ನಾದ್ಕೊಂಡ್ರೆ ಇನ್ನೂ ಚಲೋ ಆಗ್ತಾವೆ ನೋಡ್ರಿ ಫ್ರೆಂಡ್ಸ್. ಈ ಥರ ಪೂರ್ತಿ ಹಾಲು ಹಾಕೊಂಡಾದ್ಮೇಲೆ ಇದನ್ನು ಪೂರ್ತಿ ಚಲೋತ್ನಾಗಿ ಒಂದು ಸಲ ನಾದ್ಕೊಳ್ಳೋಣ್ರಿ. ಅಂದರೆ ಹಾಲಿನ ಜೊತೆ ಹಿಟ್ಟು ಪೂರ್ತಿ ಕಲಸ್ಕೊಳ್ಳೋಣ್ರಿ ಮೊದಲಿಗೆ. ಈಗ ನೋಡ್ರಿ ಹಾಲಿನ ಜೊತೆ ಹಿಟ್ಟಂತೂ ಪೂರ್ತಿ ಈ ಥರ ಕಲಸ್ಕೊಂಡು ನೋಡ್ರಿ. ಇದು ಇನ್ನೂ ಕರೆಕ್ಟಾಗಿ ಮಿಕ್ಸ್ ಆಗಿಲ್ಲ ನೋಡ್ರಿ ಫ್ರೆಂಡ್ಸ್ ಇದು ಹಿಟ್ಟು. ಅದಕ್ಕೋಸ್ಕರ ಇದರಲ್ಲಿ ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ್ರಿ. ನೀರು ನೋಡ್ರಿ ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬೇಡ್ರಿ, ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ಹಾಕೊಂಡ್ರೆ ಸಾಕು ನೋಡ್ರಿ. ಈ ಥರ ನೀರು ಹಾಕೊಂಡಾದ್ಮೇಲೆ ನೀರಿನ ಜೊತೆನೂ ಹಿಟ್ಟು ಪೂರ್ತಿ ಚಲೋತ್ನಾಗಿ ನಾದ್ಕೊಳ್ಳೋಣ್ರಿ. ಒಂದು 1.5 ನಿಮಿಷಗಳ ಕಾಲ ನಾದ್ಕೋಬೇಕು ನೋಡ್ರಿ. ಈ ಥರ ಪೂರ್ತಿ ಹಿಟ್ಟು ಚಲೋತ್ನಾಗಿ ನಾದ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಸಾಫ್ಟಾಗಿ ನಾದ್ಕೋಬೇಕು ನೋಡ್ರಿ. ಈಗ ಇದನ್ನು ಒಂದು 10ರಿಂದ 15 ನಿಮಿಷಗಳ ಕಾಲ ನೆನೆಲಿಕ್ಕೆ ಇಡೋಣ್ರಿ. ಹಿಟ್ಟು ನೆನೆವರೆಗೂ ನೋಡ್ರಿ ಬಾದಾಮ್ ಪುರಿಗೆ ಬೇಕಾಗಿರುವಂಥ ಪಾನಕ ರೆಡಿ ಮಾಡ್ಕೊಳ್ಳೋಣ್ರಿ. ಪಾನಕ ಮಾಡಕ್ಕೆ ನೋಡ್ರಿ ನಮ್ಮ ಮೊದಲಿಗೆ ಮೇನ್ ಏನಂತಂದ್ರೆ ಏಲಕ್ಕಿ ಪುಡಿ ಬೇಕು ನೋಡ್ರಿ. ಅದಕ್ಕೋಸ್ಕರ 2 ಏಲಕ್ಕಿನ ಈ ಥರ ಪೂರ್ತಿ ಸಣ್ಣಗೆ ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ್ರಿ. ಈಗ ಪಾನಕ ರೆಡಿ ಮಾಡ್ಕೊಳ್ಳೋಕ್ರಿ ಒಂದು ಪಾತ್ರೆ ತೊಗೊಂಡೇನ್ರಿ. ಇದರಲ್ಲಿ ಒಂದು ದೊಡ್ಡ ಕಪ್ಲಿಂತ್ರ ಪೂರ್ತಿ ಒಂದು ಕಪ್ ಆಗೋಷ್ಟು ಸಕ್ಕರೆ ಹಾಕೊಳ್ಳೋಣ್ರಿ. ಸಕ್ಕರೆ ನೋಡ್ರಿ ನೀವು ಜಾಸ್ತಿ ತಿನ್ನಕ್ಕೆ ಇಷ್ಟಪಡೋದಿದ್ರೆ ಒಂದು ಸ್ವಲ್ಪ ಜಾಸ್ತಿ ಪಾನಕ ಮಾಡ್ಕೊರಿ, ಕಡಿಮೆ ಸಕ್ಕರೆ ತಿನ್ನಕ್ಕೆ ಇಷ್ಟಪಡಿದ್ರೆ ಕಡಿಮೆ ಸಕ್ಕರೆ ಹಾಕೋರಿ. ಈಗ ಇದರಲ್ಲಿ ನೀರು ಹಾಕೊಳ್ಳೋಣ್ರಿ. ನಾವು ಯಾವ ಕಪ್ಲಿಂತ್ರ ಸಕ್ಕರೆ ತೊಗೊಂಡಿದ್ವಲ್ರಿ ಆ ಕಪ್ಲಿಂತ್ರ ಕಾಲು ಭಾಗ ಆದಷ್ಟು ನೀರು ಹಾಕೊಳ್ಳೋಣ್ರಿ. ಈಗ ನೋಡ್ರಿ ಇದರಲ್ಲಿ ಒಂದು ಚಿಟಿಗೆ ಎಷ್ಟು ಕಲರಿಗೋಸ್ಕರ ಎಲ್ಲೋ ಫುಡ್ ಕಲರ್ ಹಾಕೊಳ್ಳೋಣ್ರಿ. ಇದು ಆಪ್ಷನಲ್ ರೀ, ನೀವು ಬೇಕಂದ್ರೆ ಕಲರಿಗೆ ಹಾಕೋಬೋದ್ರಿ, ಇಲ್ಲಾಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು ನೋಡ್ರಿ. ಈಗ ಇದನ್ನು ಈ ಥರ ಪೂರ್ತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೋಡ್ರಿ ಗ್ಯಾಸಿನ ಮೇಲೆ ಇಟ್ಕೊಂಡು ಇದನ್ನು ಇದರಲ್ಲಿ ಏಲಕ್ಕಿ ಪುಡಿ ಹಾಕೊಳ್ಳೋಣ್ರಿ. ನಾವೇನು ಏಲಕ್ಕಿ ಕುಟ್ಟಿ ತೊಗೊಂಡಿದ್ವಲ್ರಿ ಇದನ್ನು ಹಾಕೊಂಡು ನೋಡ್ರಿ ಒಂದ್ಸಲ ಪೂರ್ತಿ ಮಿಕ್ಸ್ ಮಾಡಿ ಇದನ್ನು ಒಂದು ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ಇಲ್ಲಿ ಕುದಿ ಬರತೈತ್ರಿ ನಮ್ಮ ಸಕ್ಕರೆ ಪಾಕ. ಈಗ ಇದನ್ನು ಒಂದೆಳೆ ಪಾಕ ಬರೋವರೆಗೂ ಚಲೋತ್ತಿಗೆ ಕುದಿಸ್ಕೋಬೇಕು ನೋಡ್ರಿ. ಒಂದು 5ರಿಂದ 6 ನಿಮಿಷಗಳ ಕಾಲ ಕುದಿಸ್ಕೊಂಡ್ರೆ ಸಾಕು ನೋಡ್ರಿ.
ಈಗ ನೋಡ್ರಿಪ್ಪ, ನಾವು ಇದನ್ನು ಒಟ್ಟು ಒಂದು 5ರಿಂದ 6 ನಿಮಿಷಗಳ ಕಾಲ ಚಲೋತ್ನಾಗೆ ಕುದಿಸ್ಕೊಂಡು ನೋಡ್ರಿ. ಹೈ ಫ್ಲೇಮ್ನಲ್ಲಿ ಕುದಿಸ್ಕೊಂಡ್ವಿ ನೋಡ್ರಿ. ಈಗ ನೋಡ್ತಿರ್ಬೋದು ರೀ, ಒಂದೆಳೆ ಪಾಕ ಬರೋ ಮಟ್ಟ ಕುದಿಸ್ಕೊಂಡ್ವಿ ನೋಡ್ರಿ. ಇಷ್ಟು ಈ ರೀತಿಯಾಗಿ ರೆಡಿ ಆದ್ರೆ ಸಾಕು ನೋಡ್ರಿ, ನಮ್ಮ ಸಕ್ಕರೆ ಪಾಕ ಕರೆಕ್ಟಾಗಿ ಆಗಿದೆ ಅಂತ ಅರ್ಥ ರೀ. ಈಗ ರೀ ಗ್ಯಾಸಿನ ಫ್ಲೇಮ್ ಆಫ್ ಮಾಡಿ ಸಕ್ಕರೆ ಪಾಕ ಒಂದು ಸ್ವಲ್ಪ ತಣ್ಣಗೆ ಮಾಡ್ಕೊಳ್ಳೋಣ್ರಿ. ಅಂದ್ರೆ ಉಗುರು ಬೆಚ್ಚನಷ್ಟು ಇರ್ಬೇಕು ನೋಡ್ರಿ. ಈಗ ಇಲ್ಲಿ ಇನ್ನೊಂದು ಸೈಡ್ ನೋಡ್ರಿ, ಒಂದು ಪಾತ್ರೆ ಬಿಸಿ ಮಾಡೋಕ್ಕಿಟ್ಟು ಅದರಲ್ಲಿ ಎಣ್ಣೆ ಹಾಕೊಳತ್ತೀನಿ ರೀ. ಅಂದ್ರೆ ನಾವು badampuri ಫ್ರೈ ಮಾಡ್ಕೊಳಕ್ಕೆ ಎಣ್ಣೆ ಬಿಸಿ ಮಾಡ್ಕೊಳ್ಳೋಣ್ರಿ. ಗ್ಯಾಸಿನ ಫ್ಲೇಮ್ ಲೋ ಇಟ್ಟಿದ್ದನ್ನು ಬಿಸಿ ಮಾಡಕ್ಕೆ ಇಡೋಣ್ರಿ. ಈಗ ಇಲ್ಲಿ ನೋಡ್ರಿಪ್ಪ, ಒಂದು 10ರಿಂದ 15 ನಿಮಿಷಗಳ ಕಾಲ ಹಿಟ್ಟನ್ನ ನಾವು ಚಲೋತ್ನಾಗೆ ನೆನೆಸ್ಕೊಂಡ್ಬಿಟ್ಟಿವಿ ನೋಡ್ರಿ. ಇದು ಪೂರ್ತಿ ಚಲೋತ್ನಾಗೆ ನೆನೆದ್ಬಿಟ್ಟಿದ್ರಿ. ಈಗ ಇದ್ರ ಉಳ್ಳಿ ರೆಡಿ ಮಾಡ್ಕೊಳ್ಳೋಣ್ರಿ. ನಾನು ನೋಡ್ರಿ ಇಷ್ಟು ಪ್ರಮಾಣದಲ್ಲಿ ಉಳ್ಳಿ ರೆಡಿ ಮಾಡಿ ತೊಗೊಳತ್ತೀನಿ ನೋಡ್ರಿ. ನಾವು ಪೂರೆ ಮಾಡ್ತೀವಲ್ರಿ ಫ್ರೆಂಡ್ಸ್, ಅಷ್ಟು ಪ್ರಮಾಣದಲ್ಲಿ ಉಳ್ಳಿ ರೆಡಿ ಮಾಡಿ ತೊಗೊಂಡ್ರೆ ಸಾಕು ನೋಡ್ರಿ. ಈಗ ನೋಡ್ರಿ, ನಾವು ಹಿಟ್ಟಿನಲ್ಲಿ ಉಳ್ಳಿ ಈ ಥರ ಪೂರ್ತಿ ಮೊದಲಿಗೆ ರೆಡಿ ಮಾಡಿ ತೊಗೊಂಡ್ಬಿಟ್ಟೇವೆ ನೋಡ್ರಿ. ಈಗ ಇದರಲ್ಲಿ ಒಂದು ಉಳ್ಳಿ ತೊಗೊಂಡೇನ್ರಿ. ತೊಗೊಂಡು ನೋಡ್ರಿ, ಇದನ್ನು ಮೊದಲಿಗೆ ಈ ಥರ ಸುಮ್ಮನೆ ಜಸ್ಟ್ ರೌಂಡಾಗಿ ಲಟ್ಟಿಸ್ಕೊಳ್ಳೋಣ್ರಿ. ಒಂದು ಸ್ವಲ್ಪ ತೆಳ್ಳಗೆ ಲಟ್ಟಿಸ್ಕೋಬೇಕು ನೋಡ್ರಿ, ಜಾಸ್ತಿ ದಪ್ಪ ಇರಬಾರ್ದು ರೀ ಇದು. ಈ ಥರ ನೋಡ್ರಿ, ಒಂದು ಸ್ವಲ್ಪ ಒಣ ಹಿಟ್ಟು ಹಚ್ಕೊತ ಇದನ್ನು ರೌಂಡಾಗಿ ಈ ಥರ ಲಟ್ಟಿಸ್ಕೊಂಬಿಡೋಣ್ರಿ. ಈ ಥರ ನೋಡ್ರಿ, ಜಸ್ಟ್ ರೌಂಡಾಗಿ ಒಂದು ಸ್ವಲ್ಪ ತೆಳ್ಳಗೆ ಲಟ್ಟಿಸ್ಕೊಂಡಾದ್ಮೇಲೆ ಇದನ್ನು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಳೋಣ್ರಿ. ಮತ್ತು ಈ ಥರ ಫೋಲ್ಡ್ ಮಾಡ್ಕೊಳ್ಳೋಣ್ರಿ. ಈ ಥರ ನೋಡ್ರಿ, ಮೂಲಿ ಮೇಲೆ ಫೋಲ್ಡ್ ಮಾಡಿ ತುದಿ ಒಂದು ಸ್ವಲ್ಪ ಈ ಥರ ಪ್ರೆಸ್ ಮಾಡಿಬಿಟ್ರೆ ಸಾಕು ನೋಡ್ರಿ. ಅಂದರೆ ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ಬಿಟ್ಕೋಬಾರ್ದು ಅಂತಂದ್ರಿ ಅದು. ಈಗ ಎಣ್ಣೆನೂ ಬಿಸಿ ಆಗಿಬಿಟ್ಟೈತ್ರಿ. ಈಗ ಇದರಲ್ಲಿ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಬಾದಾಮ್ ಪುರಿನ ಈ ರೀತಿಯಾಗಿ ಒಂದೊಂದಾಗಿ ಹಾಕೊಳ್ಳೋಣ್ರಿ. ಎಲ್ಲನೂ ಅದೇ ಥರ ಲಟ್ಟಿಸಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೇಕು ನೋಡ್ರಿ. ಈಗ ರೀ ಇದನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ಒಂದು ಸ್ವಲ್ಪ ಎರಡು ಕಡೆನೂ ಚಲೋತ್ನಾಗೆ ಕಲರ್ ಬರೋ ಥರ ಫ್ರೈ ಮಾಡ್ಕೊಳ್ಳೋಣ್ರಿ. ಇದು ಒಂದೊಂದಾಗಿ ಈ ರೀತಿ ಹಾಕಿದಾದ್ಮೇಲೆ ಇದನ್ನು ಹೊಳಿಸಿ ಹಾಕೊಂತ ಒಂದು 3ರಿಂದ 4 ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊಂಡ್ರೆ ಸಾಕು ನೋಡ್ರಿ. ಎರಡು ಸೈಡ್ ಕಲರ್ ಚಲೋ ಬರೋ ಥರ ಫ್ರೈ ಮಾಡ್ಕೊಂಡ್ರೆ ಸಾಕು ನೋಡ್ರಿ. ಈಗ ಇಲ್ಲಿ ನೋಡ್ತಿರ್ಬೋದು ರೀ, ಎರಡು ಸೈಡ್ ನೋಡ್ರಿ ಎಷ್ಟು ಮಸ್ತ್ ಕೆಂಪಗಾಗೋ ಥರ ಫ್ರೈ ಮಾಡ್ಕೊಂಡ್ಬಿಟ್ಟೇವೆ ನೋಡ್ರಿ. ಈಗ ಇದನ್ನು ತಕ್ಕೊಳ್ಳೋಣ್ರಿ. ಇದು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಾದ್ಮೇಲೆ ತಕ್ಕೊಂಡು ನೋಡ್ರಿ, ಇದನ್ನು ಪಾನ್ಕದಲ್ಲಿ ಹಾಕೊಳ್ಳೋಣ್ರಿ. ಪಾನ್ಕನೂ ಕೂಡ ಉಗುರು ಬೆಚ್ಚಗಾಗೈತೆ ನೋಡ್ರಿ ಫ್ರೆಂಡ್ಸ್, ಜಾಸ್ತಿ ಬಿಸಿ ಇರಬಾರ್ದ್ರಿ, ಜಸ್ಟ್ ಉಗುರು ಬೆಚ್ಚನಷ್ಟು ಇದ್ರೆ ಸಾಕು ನೋಡ್ರಿ. ಈಗ ರೀ ಇದನ್ನು ಜಾಸ್ತಿ ನೆನೆಸೋ ಅವಶ್ಯಕತೆ ಇಲ್ಲ ನೋಡ್ರಿ ಪಾನ್ಕದಲ್ಲಿ. ಜಸ್ಟ್ ಈ ಥರ ಒಂದ್ಸಲ ಎದ್ದಿ ತಕೊಂಬಿಡೋಣ್ರಿ. ಈ ಥರ ನೋಡ್ರಿ, ಪೂರ್ತಿ ಪಾನ್ಕದಲ್ಲಿ ಈ ಥರ ಎದ್ದಿ ತಕೊಂಬಿಟ್ರೆ ನಮ್ಮ ಟೇಸ್ಟಿ ಆದಂತಹ badampuri ರೆಡಿ ಆಯ್ತು ನೋಡ್ರಿ. ಈಗ ಇಲ್ಲಿ ನೋಡ್ರಿಪ್ಪ, ನಮ್ಮ badampuri ನೋಡ್ರಿ ಎಷ್ಟು ಮಸ್ತಾಗಿ ರೆಡಿ ಆಗ್ಯಾವ ನೋಡ್ರಿ. ಎಷ್ಟು ಪಳ್ಳಾಗಿ ಆಗ್ಯಾವ ನೋಡ್ರಿ ಫ್ರೆಂಡ್ಸ್, ಬಾಯೊಳಗೆ ಇಟ್ಟರೆ ಕರಬೇಕು ನೋಡ್ರಿ, ಆ ಥರ ಆಗ್ಯಾವ್ರಿ. ಮಮ್ಮಿ, ಇದು ಟೇಸ್ಟ್ ಮಾಡಿ ನೋಡಿ ನೀನು.
ತಡಿ, ನಾನು ನೋಡ್ತೀನಿ. ಮಸ್ತ್ ಅನ್ಸನು, ಭಾರಿ ಐತ್ ನೋಡು.
ಮಸ್ತ್ ಆಗ್ಯಾವು, ಇವತ್ತು ನಾವು ಮಾಡಿದ್ದು badampuri ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.